ತಡಿ, ನಿಮ್ಮ ಮಾವ ಬರ್ಲಿ.
ಎಲ್ಲೋದ್ ನಮ್ಮ ಮಾಮ?
ಈ ದುಃಖ ತರಕ
ಅಯ್ಯ, ಪೇಪರ್ ತೆಗೆದ್ ಬ್ಯಾಡ್ರಿ.
ಇಲ್ಲಿ ಕೈ ಹಿಡ್ಕೊಂಡು, ಕೈ ಹಿಡ್ಕೊಂಡು ಏನಾಗಲ್ಲ ಅದು.
ಅಪ್ಪ ತೆಗಿಬೇಕು ಬ್ಯಾಡ್ರಿ. ಮಂದಿ ಬಂದಾರ ನೋಡ್ಬೇಕು ಬೇಡ.
ಅಷ್ಟಾಯ್ತು ಬಿಡು, ಸಾಕು.
ಅಲ್ಲೇ ಕೆಳಗೆ.
ಇದ್ರಾಗ ಇಟ್ಬಿಡು ಅಂತ ತಡಿಬೇಡಿ.
ಅಲ್ಲ.
ಅಲ್ಲ.
ಮಂಗಳಾರತಿ ಅನ್ನೋರು ಮತ್ತೆ. ಮಂಗಳಾರತಿ ಅನ್ನೋರು ಇದು ಬೇಕಲ್ಲ.
ಹಾಡ್ತೆ ಅಜ್ಜ.
ಅಕ್ಕಿ ಕಾಳು ಕೊಡ್ತೀನಿ ತಡಿ, ಒಂದೀಟು ಅವಸರ ಮಾಡ್ಬೇಡ ತಡಿ.
ಇಲ್ಲಿ ಜಗಲಿ ಮುಂದೆ ಇಟ್ಟ ಬೇಕಿ.
ಇಲ್ಲ, ಅಲ್ಲಿ ಇಟ್ಟು, ಅಲ್ಲಿ.
ಮತ್ತೆ
ಇಲ್ಲ, ಹಚ್ಚಿನಿ. ನೀ ಬೇಡ, ನಾ ನಾ ತಿಳ್ಕೊಂತೀನಿ ತಡಿ.
ಏನ? ಏನಂದಿ?
ಊದಿನ ಕಡ್ಡಿ ಹತ್ತವಿಲ್ಲ ಅವ.
ಇಂತತ್ ಬೈ.
ನಾವು ಊದಿನ ಕಡ್ಡಿ ಹತ್ತಿಲ್ಲ.
ಹತ್ತಾವ.
ಅತ್ತೆ ಒಳ.
ಹಾಂ, ಅತ್ತೆ.
ಇದು ಬಾ ಇತ್ತತ್ತ.
ಇತ್ತ ಬಾಬಿನ ಎತ್ತ ಸರಿ.
ಇಲ್ಲ, ಆ ಕಡೆ ಹ್ಞೂ ಅನ್ರಿ.
ಕರ್ಪೂರಾರುತಿ ಬೆಳಗಿರೆ.
ಡ್ಯಾನ್ ಪೌಡರ್ ಬರಂಗಿಲ್ಲ.
ಕಾರುಣ್ಯ ಮೃಗಗಳ ದೇವಗೆ. ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಗಗಳ ದೇವಗೆ. ಒಲಿಗೋಲಿದನ ಹಾಲು ಸವಿದನ, ಒಲಿಗೋಲಿದನ ಹಾಲು ಸವಿದನ ಘೋರ ಗುರುನಾಥಗೆ. ಒಲಿಗೋಲಿದನ ಹಾಲು ಸವಿದನ ಲೋಲ ಗುರುರಾಯಗೆ. ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಗಗಳ ದೇವಗೆ. ವಾರಿಜೋದ್ಭವ ಶಿರವನರಿದನ ಮಾರಹರ ಮಹಾದೇವಗೆ. ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಗಗಳ ದೇವಗೆ. ವಾರಿಜೋದ್ಭವ ಶಿರವನರಿದನ ಮಾರಹರ ಮಹಾದೇವಗೆ. ಘೋರ ನುರಿತನು ದೂರ ಮಾಡುವ ಶೂರ ಷಣ್ಮುಖನಿಗೆ. ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಗಗಳ ದೇವಗೆ. ಘೋರ ನುರಿತನು ದೂರ ಮಾಡುವ ಶೂರ ಷಣ್ಮುಖನಿಗೆ.
ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಗಗಳ ದೇವಗೆ.
ಲೈಟ್ ಬೆಳಕು.
ಶರಣು ಜನಕ ವರವನಿತ್ತನು, ಶರಣು ಜನಕ ವರವನಿತ್ತನು ಪರಮ ಪಾರ್ವತಿಯರಸಿಗೆ, ಪರಮ ಪಾರ್ವತಿಯರಸಿಗೆ. ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಗಗಳ ದೇವಗೆ. ದೊರೆಯೊಳು ಮೆರೆಯುವ ಸುಣ್ಣಳಗಿ ಸಿದ್ದರಾಮಗೆ, ದೊರೆಯೊಳು ಮೆರೆಯುವ ಸುಣ್ಣಳಗಿ ಸಿದ್ದರಾಮಗೆ. ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಗಗಳ ಕರ. ನಮೋ ಪಾರ್ವತಿ ಹರ ಹರ ಮಹಾದೇವ, ಶಂಭೋ ಹರ ಹರ ಮಹಾದೇವ.
ಹೊರಗೆ ದೇವ್ರಿಗೆ ಒಳಗೆ ಬರೋ ಬೆಳಗ್ಗೆ ಬಂದು ಹೊರಗೆ ಬೆಳಗ್ಗೆ ಬಂದು ಕಾಯಿ ಹೊಡಿ.
ಕಾಯಿ ಹೊಡೆದು ಬರ್ರಿ ಅದು.
ಒಳಗೆ ಹೊರಗೆ ಎಲ್ಲ ಕಡೆ.
ಕರ್ಪೂರಾರುತಿ ಕರ್ಪೂರ.
ಏನವ ಆ ಜಗಳ ಸ್ವಲ್ಪ ಬೆಳಗ್ಗೆ ಬಿಡು.
ಆರುತಿ.
ಇಲ್ಲೈತ್ ಬಾಲಿ ಯಾಕೆ ಬಾರ ನಮ್ದು.
ಯಾವ್ದು ಇದ? ಸಾಕು ಇಷ್ಟ.
ಸಣ್ಣ
ಸಣ್ಣ ಇರ್ಬೇಕು.
ಫೋಟೋ ತೆಗೆದು ಬಿಡ.
ತೆಗಿಬೇಕಂತ.
ನೀನ ತಂದಿದ್
ಒಂದೈತಿ ಕರ್ಪೂರ ಅದು.
ಪುಡಿ ಇಲ್ಲ.
ಆರುತಿ ಬೆಳಗುವೆ
ಸಣ್ಣದ ಆಗ್ಬಿಡ್ತಾವ.
ಆರುತಿ ಬೆಳಗುವೆ ತುಂಬಿದ ಮನೆಯೋಳು ಶೃಂಗಾರವಾಗಿ ಹರಂಗನ ಮನೆಗೆ ಆರುತಿ ಬೆಳಗುವೆನು, ಮಹಾಲಕ್ಷ್ಮಿಗೆ ಆರುತಿ ಬೆಳಗುವೆನು ಕ್ಷೀರ.
ಕೊಡ್ತಾನ.
ಇವತ್ತ ಹೋಗಿ ಅಂಕಿ.
ನಿನ್ನೆ ಹೋಗ್ಯಾಳಕಿ. ಅವ್ರ ಅಪ್ಪ ಒಬ್ಬ ಹಂಗ ನಿಂದ್ರಕೊಂಡಿಲ್ಲ. ಮತ್ತಿನ್ನು ಹೋಲಿಲ್ಲ ಅಂತ ಕಳಿಸಿಲ್ಲ ಅಂದ್ರೆ ಸಿಟ್ಟಾಕಣ ಅದಕ್ಕೆ.
ಅವ್ರ ಹಂಗ ಹಿಂಗ ನೋಡವ್ರು, ನಮ್ಗೆ ಹಿಂಗ ಮಾಡೋರು ಅವ್ರು.
ಮನ್ಮಥ.
ಕಂಬಳಾಗ ಬರ್ತ.
ಮಹಾತ್ಮರು ಸಿರಿಯ ಸಂಪತ್ತು ತಂದು ಜನತೆಗೆ ಜಗಕ್ಕಿತ್ತು ದಾರಿದ್ರತೆಯಾಗಿತ್ತು, ಜನತೆಗೆ ಜಗಕ್ಕಿತ್ತು ದಾರಿದ್ರತೆಯಾಗಿತ್ತು. ಓಂ ಶಿವೋ ನಾಮ ರೂಪಾಭ್ಯಂ.
ಕಟ್ ಮಾಡಿ ಭಾಳ ಬೇಡ.
ಜಯಮಂಗಲಂ.
ಏ ತಡಿ ತಡಿ.
ಏ ಹೋಗ್ಬೇಡ ತಡ್ರಿ, ಅಲ್ಲಿ ಎಡಿ ಮ್ಯಾಗ ಆಳಿ ಆಗ್ತಾ.
ಬಾಯ್ ಅಕ್ಕ.
ತುಂಬಿದ ಮನೆಯೊಳಗೆ
ಎಡಿ ತೋರಿ.
ಅಲ್ಲಿ ಇಲ್ಲಿ ಅಡ್ಡಾಡ ಸುಂದ್ರಿ.
ಎಲ್ಲ ಅಡ್ಡಾಡೀನಿ.
ಕಾಲು ಸುದಾಕ ಮುಖ ನುಸ್ತತೆ. ಅದು ಕುರಿನವ್ರ ಮನೆ ಹೋಕ್ಕಿ, ಇವ್ರ ಮನೆ ಹೋಕ್ಕಿ.
ಅವ್ರು ಕರೆದಾರ ಹೋಗ್ಯಾರ, ಮತ್ತೆ ಹೋಗ್ಬಾರ್ದು ನೀವು.
ರೀಲ್ಸ್ ಮಾಡಿ, ರೀಲ್ಸ್ ಮಾಡ, ರೀಲ್ಸ್, ರೀಲ್ಸ್ ಮಾಡ, ರೀಲ್ಸ್.
ಮಾಡಿ ನಮ್ಮೆ.
ಚಂದ ಮಾಡ್ತಾರ ನೋಡ.
ಮಾಡಿ ನೀನ.
ತಡಿ,
ಬಿಸಿ ಮಾಡೋದು ಬೇಡ ಏನ್ರಿ? ಮುಂಜಾನೆ ಉಳಿದ್ರೆ ಅಳಸ್ತೈತೆ.
ನೋಡ್ರ.
ಆ? ಮುಂಜಾನೆ ಉಳಿದ್ರೆ ಅಳಸ್ತೈತೆ ಸ್ವಲ್ಪ.
ನಾ ಬೆಚ್ಚ ಮಾಡಬೇಕು.
ಬದ್ನಿಕಾಯಿ ಪಲ್ಯ.
ನಿಮ್ಮ ಅಣ್ಣಗೆ ಹೇಳ್ತಿ ಇಲ್ಲ ನೀನ?
ಅದು ಹಿಂಗಂತ
ಕಾಳು ಪಲ್ಯದ್ ನಡೀತಿತ್ತು ಅದೇನ?
ಓಯ್ ಮಮ್ಮಿ, ಮಮ್ಮಿ ನೋಡಲ್ಲ ಅವನ್ನ.
ಸರಿ, ಸರಿ.
ಅವು ಅನ್ನೋದೆಲ್ಲ ಕ್ಯಾಮ್ರಾದ ನಿನ್ನ ತಗೊಳತ್ತಾಳ.
ಮಾಡಿ ನಮ್ಮೆ.
ರೊಟ್ಟಿ ತಿಂತೀಯ?
ಅದು ಪಲ್ಯ ಹಾಕ್ರಿ ಅವ್ನಿಗೆ ಎಡೀರಿ.
ಒಂದ್
ಏನೋ ಮಾಡಿದೆ, ಫೋನ್ ಹೊಡ್ತೀನಿ ಮತ್ತೆ ಅವ್ನು.
ಹಚ್ಚಿ ಇಟ್ಕೋ ಸರಿ.
ನೀ ಹಂಗ್ಯಾಕ್ ಮಾಡ್ತೀನಿ? ನೀನು ಹುಟ್ಟಿಲ್ಲ.
ಇನ್ನೊಮ್ಮೆ ಮಾಡು ಆಕ್ಟಿಂಗ್.
ತಂಗಿ ಮಾಡಿದ.
ಈ ಒಂದೇ ಸಲ ಮಾಡಿ ಹೇಳ. ಆಕಿ ಬೇಕಂತ ಮಾಡ್ ಮಾಡಂತಳ, ನೀನು ಮಾಡ್ತಿ.
ಮಾಡಿ ಇನ್ನೊಮ್ಮೆ.
ಹೆಂಗ್ ಕಾಣ್ತೈತೆ ಮಾಡ್ತೀಯಲ್ಲ?
ಬೇಕಿತ್.
ಮಾಡಿದ್ ನೋಡಿ ಹೆಂಗ್ ಕಾಣ್ತಿ.
ಯಾ.
ಮಾಡೋದು ಮಾಡ್ಬೇಕು. ದೊಡ್ಡ ದೊಡ್ಡ ಮಾರಿಲ್ಲ ಇಲ್ಲ.
ಹ್ಮ್.
ಏ ಸಣ್ಣದ.
ಏ ಸುಮ್ಮನೆ ಇಲ್ಲಿ ಸುಂದ್ರಿ.
ಏ ರೊಟ್ಟಿ.
ಇಡಂಗಿಲ್ಲ ನೋಡ ಸುಂದ್ರ.
ರೊಟ್ಟಿ ತಿಂತಿ, ಚಪಾತಿ ತಿಂತಿ?
ರೊಟ್ಟಿ ರೊಟ್ಟಿ.
ಭಾಳ ಆಗೈತಿ ಸುಂದ್ರಂದು ನಾಟಕ ನೀನ.
ಸುಮ್ಮನೆ ಇರ್ಲೇ ಸುಂದ್ರಿ.
ಸುಮ್ನಿರ ಸುಂದ್ರ.
ಇವ್ರಿಗೆ ಎಡಿದ ಹೆಚ್ಚನಿ ಪಲ್ಯ.
ಅದೇ.